ಏನು ಅಂದರೆ ಮನುಷ್ಯನಿಗೆ ಆರೋಗ್ಯದಾಯಕವಾಗಿರಬೇಕು ಖುಷಿ ಇರಬೇಕು ನೆಮ್ಮದಿ ಇರಬೇಕು ಅಂತ ಹಿಂದಿನ ಕಾಲದಲ್ಲಿ ಒಂದು ಧರ್ಮ ಆಚರಣೆ ಇತ್ತು ಗುರುಗಳು ಭಕ್ತನ ಉದ್ಧಾರಕ್ಕಾಗಿ ಸಮಾಜದ ಸದಯಸ್ಸಿಗಾಗಿ ತಾನೇ ತಗೊಳ್ತಾ ಇತ್ತು ಹೇಗೆ ನೋಡಿ ಈ ಈ ಭಾಗದಲ್ಲಿ ಕಮ್ಮಿ ಅದು ಉತ್ತರ ಕರ್ನಾಟಕ ಹೋದರೆ ಜಂಗಿನ ಕುಂತಾಯಿತು ಒಬ್ಬ ಕಾಲಿಗೆ ಜಂಕ್ ಕೊಟ್ಕೊಳ್ಳೋದು ಅವನು ಮನೆಗೆ ಬರೋದು ಬೆಳಿಗ್ಗೆ ಆರು ಗಂಟೆ ಹೊತ್ತಿ ಇದ್ದ ಅಲ್ಲಿ ಬಂದು ಜಂಕ್ ಶಬ್ದ ಮಾಡೋನು ಅವು ಒಳಗೆ ಹೋಗವನು ನೋಡ್ತಾ ಇದ್ದ ಏನು ಇವರು ಬಾಗಿಲು ಸಾರಿಸಿದಾರೋ ಇಲ್ವೋ ಇವರು ಸ್ನಾನ ಮಾಡಿದಾರೋ ಇಲ್ವೋ ಇವರು ಬೇಗ ಎದ್ದಿದ್ರೋ ಇಲ್ವೋ ಇವ್ರ ಮನೆಯಲ್ಲಿ ಸ್ವಚ್ಛತೆ ಇದೆ ಇಲ್ವೋ ನೋಡುವಂಥ ಅವನಿಗೇನು ಅಲ್ಲಿ ಹಿಟ್ಟಿಡ್ತಾಯಿದ್ರು ಜೋಳದ ಹಿಟ್ಟು ಒಂದೇ ಹಿಟ್ಟು ತಗೊಳ್ಳೋದು ಜಾಸ್ತಿ ತಗೊಳಂಗಿಲ್ಲ ಕಾಯಿಕ ದಾಸೋಗ ಅಂತ ಒಂದು ಇಡೀ ಜೋಳಿ ಹಿಟ್ಟು ತಗೊಳ್ಳೋದು ಜೋಳಿಗೆ ಕಾಯ್ಕೊಳ್ಳೋದು ಈಗ ಎಲ್ಲರೂ ಮನೆಗೂ ಹೋಗ್ತಾ ಅವನು ಎಲ್ಲರ ಮನೆಗೂ ಯಾರ ಮನೆಗೆ ಎದ್ದಿಲ್ಲ ಹೇಳೋನು ಎದ್ರಿ ಸ್ನಾನ ಮಾಡಿರಿ ಬಾಗಲು ಸಾರಿಸ್ರಿ ಅಡುಗೆ ಮನೆ ಸ್ವಚ್ಛದ್ರಿ ಪಾತ್ರೆ ಬೆಳದ್ರಿ ಮಕ್ಕಳಿಗೆ ಸ್ನಾನ ಮಾಡಿಸ್ರಿ ಇದ್ದ ಅವರು ಮಾಡಲಿಲ್ಲ ಕೆಲವರು ಬಿಟ್ಟು ಅದಕ್ಕೆ ಏನು ಮಾಡ್ತಾಯಿದ್ರು ಅಲ್ಲೊಬ್ಬ ಮಠಸ್ಥರು ಸ್ವಾಮಿಗಳು ಮಠ ಅಂತ ಅವ್ರಿಗೆ ಹೇಳ್ತಾ ಇದ್ದರು ನೋಡಿ ಇಂಥರ ಮನೆಗೆ ಹೋಗಿದ್ದೆ ಅವ್ರು ಎದ್ದಿಲ್ಲ ಬಹು ಸಾರಿಸಿಲ್ಲ ಸ್ನಾನ ಮಾಡಿಲ್ಲ ಅವಾಗ ಅವ್ರೇನು ಮಾಡಿರೋರು ಶಸ್ತ್ರೂಪವಾಡ ಅಂತ ಕಳ್ಸರು ಮುಳ್ಳ್ಯ ಅವಗೆ ಇವತ್ತು ಅವೆಲ್ಲ ಒಂದು ಆಡ ವಸ್ತುವಾಗಿಬಿಟ್ಟಿದ್ದಾವೆ ಒಬ್ಬ ಬರೋನು ಗಂಟೆ ಅಲ್ಲಾಡ್ಸೋನು ಮನೆ ಮುಂದೆ ಅವಿಗೆ ಮೇಲೆ ನಿಂತ್ಕೊಳ್ಳೋನು ಮುಳ್ಳಾವಿಗೆ ಮೇಲೆ ನಿಂತ್ಕೊಂಡ್ರೆ ನೋವು ಯಾರಿಗೆ ನಿಂತವನಿಗೆ ಗಂಟೆ ಅಲ್ಲಿ ಆಡಿಸಿ ಜನವೆಲ್ಲ ನೋಡ್ತಾ ಇದ್ರು ಯಾಕೆ ನಿಂತ್ಕೊಂಡಿದ್ರಿ ಸ್ವಾಮಿ ಏನು ಕೆಲಸ ನೋಡಿ ಇವ್ರು ಬೆಳಿಗ್ಗೆ ಬೇಗ ಹೇಳ್ತಾ ಇಲ್ವಂತೆ ಇವರು ಸ್ನಾನ ಮಾಡಲ್ವಂತೆ ಇವ್ರ ಮಕ್ಕಳಿಗೆ ಸ್ನಾನ ಮಾಡಿಸಲ್ವಂತೆ ಎದ್ದುಗಳು ಹಂಗೆ ಕಾಪಿ ಕುಡಿತಾರಂತೆ ಯಾವುದು ಆಚರಣೆ ಇಲ್ಲವಂತೆ ಅದಕ್ಕೆ ನಾನು ಮುಳ್ಳಾವಿಗೆ ನಿಂತ್ಕೊಂಡು ಗಂಟೆಯಲ್ಲಡಿಸ್ತಾಯಿದ್ದೆ ಒಬ್ಬ ಭಕ್ತನ ಉದ್ಧಾರಕ್ಕಾಗಿ ಒಂದು ಸಮಾಜದ ಏಳಿಗೆ ಎಂಥ ವ್ಯವಸ್ಥೆ ಇಟ್ಟಿತ್ತು ಸಮಾಜ ಹಿಂದೆ ಒಬ್ಬ ಗುರು ಬಂದು ನೋವು ಇದ್ದ ಅವಾಗ ಅವನು ಬಂದು ಇಲ್ಲ ಸ್ವಾಮಿಯ ಮೇಲೆ ಹಂಗೆ ಮಾಡಲ್ಲ ನಾನು ಅಂಥೇಳಿ ಅವ್ರಿಗೆ ನಮಸ್ಕಾರ ಮಾಡಿ ನಾಲ್ಕು ಕಾಣಿ ಕೊಡ್ತಾಯಿದ್ರು ನೋಡಿ ಕಾಯಕ ಸಿಕ್ಕ ಬಿಟ್ಟ ದುಡ್ಡು ತಗೊಳ್ಳಂಗಿಲ್ಲ ಒಂದಿಡೀ ಹಿಟ್ಟು ಅವಂದು ನಾಲ್ಕು ಕಾಣಿ ಒಂದಷ್ಟೇ ಇಳಿದು ಇದ್ದ ಅದಕ್ಕೂ ಮೀರ್ತಿದ್ರು ಕೆಲವರು ಆವಾಗ ಅವ್ರಿಗೆ ಶಸ್ತ್ರೂಪ ಮಾಡೋದು ಮತ್ತೊಬ್ಬರನು ಅವನ ಮನೆ ಮುಂದೆ ಬಂದು ಮುಳ್ಳವರಿಗೆ ಮೆಟ್ಕೊಂಡು ಈ ಬಾಯಿಗೆ ಉದ್ದಕ್ಕೆ ಈ ಬಾಣದಂಗೆ ಇರುತ್ತಲ್ಲ ಇಲ್ಲ ಅದು ಅದೊಂದು ಬಿಡ್ತಿದ್ದ ರಕ್ತ ಬೀಳ್ತಾ ಬೀಳ್ತಾಯಿತ್ತು ಮತ್ತೆ ಗಂಟೆ ಅಲ್ಲಿ ನಾಡಿಸೋನು ಎಲ್ಲ ಜನ ಸೇರೋರು ಯಾಕೆ ಇವನು ಐನರಿಗೂ ಬೆಲೆ ಕೊಡಲ್ವಂತೆ ಆ ಪೂಜೆನೂ ಮಾಡಿಲ್ಲಂತೆ ನೋಡಪ್ಪ ಇವನು ಅಂತ ಹಂಗೆ ನೀನು ಯಾಕೆ ನಾವು ತಗೊಳ್ತೀಯ ಅವರ ಉದ್ಧಾರಕ್ಕಾಗಿ ಇವು ಮಠಗಳು ಮಾನ್ಯಗಳು ಹಿರಿಯರು ಒಂದು ಸಮಾಜವನ್ನು ಸಿದ್ಧುವಂಥ ಸಂಕೀರ್ಣ ಆದರ್ಶ ತತ್ವಗಳು ಅವರು ನೋವು ತಗೊಳ್ತಿದ್ದ ಮತ್ತು ಕೆಳಗೆ ಕೆಳಗಿಳಿತ ಇದ್ದ ಒಂದು ಕಾಲು ರೂಪಾಯಿ ತಗೊಂಡು ಹೋಗ್ತಾ ಇದ್ದ ಇಂತಹ ಒಂದು ವ್ಯವಸ್ಥೆ ಈ ಸಮಾಜದಲ್ಲಿ ಇತ್ತು ಇವತ್ತು ಅದು ಯಾವುದೂ ಇಲ್ಲ ಇವತ್ತು ಐನರ್ಗೆ ಕರಿಯರು ಸ್ವಾಮಿಯವ್ರಿಗೆ ಕರಿಯರು ವಾರವರ ಕರಿಯರು ಹಬ್ಬಕ್ಕೆ ಕರಿಯರು ಅಲ್ಲಿಯೂ ಇಲ್ಲ ಈಗ ಹುಟ್ಟಿದಾಗ ಸತ್ತಾಗಿ ಎರಡು ಸತಿ ಕರೀತಾರೆ ಅದು ಗೊತ್ತಿಲ್ಲ ಆದರೆ ಇವತ್ತು ನಮ್ಮ ಜಗದೀಶು ನೋಡಿರಿ ಎಂಥ ಒಂದು ಸಂಪ್ರದಾಯ ಮನೇಲಿ ನಾನ್ನೂರು ವರ್ಷಗಳಿಂದ ಒಂದು ದೇವಿ ಆರಾಧನೆ ಮಾಡ್ತಾ ಎಲ್ಲ ಭಕ್ತಗಳಿಗೆ ನಾಡಿಗೆ ಸಮೃದ್ಧಿ ಆಗ್ತದೆ ನಾಡಿಗೆ ಮಳೆ ಬೆಳೆ ಬರ್ತದೆ ನಾಡಿಗೆ ಆರೋಗ್ಯ ಬರ್ತದೆ ಒಂದು ಶಕ್ತಿ ಬರ್ತದೆ ಆರಾಧನೆ ಮಾಡ್ಕೆ ಬಂದು ಇವತ್ತು ಇಪ್ಪತ್ತೈದನೇ ವರ್ಷ ಮದುವಾಗಿ ಒಂದು ಬಾಗಿಣ ಕೊಡ್ತಾ ಇದ್ದೀವಿ ಎಲ್ಲರನ್ನೂ ಇಲ್ಲಿ ನೋಡ್ರಿ ಬಾಗಿಣ ಅಂದರು ಮದುವೆ ಮದುವೆ ಅಂದ್ರೇನು ಮಾಂಗಲ್ಯ ಅಂದ್ರೇನು ಸೀರೆ ಏನು ಆನಂತರ ಬಾ ತಲೆ ಕಟ್ತಿರೋ ಬಾಸಿಂಗ ಅಂದ್ರೆ ಏನು ಎಲ್ಲಕ್ಕೂ ಅರ್ಥ ಇದೆ ಬಾಗಿಣ ಹೆಣ್ಣು ಮಕ್ಕಳಿಗೆ ಕೊಡ್ತಾರೆ ಏನು ಬಾಗಿನ ಬಾಗಿಣಗೆ ಬಾಗಿಣ ನೋಡಿ ಬಾಗಿನ ಬಾಗಿ ನಡೆಯಬೇಕು ಮಗಳೇ ತಾಯಿ ತನ್ನ ಮಗಳಿಗೆ ಹೇಳ್ತಾಳೆ ವರ್ಷ ವರ್ಷ ಕೊಟ್ಟು ಅದರಲ್ಲಿ ಏನಿರುತ್ತೆ ಎರಡು ಮರ ಇಟ್ಟಿರ್ತಾರೆ ಅದರೊಳಗೆ ಒಂದು ತರಕಾರಿ ಹಾಕಿರ್ತಾರೆ ಒಂದು ರವಜೆ ಹಾಕಿರ್ತಾರೆ ಒಂದು ಹಣ್ಣು ಹಾಕಿರ್ತಾರೆ ಒಂದು ಕನ್ನಡಿ ಇಟ್ಟಿರ್ತಾರೆ ಅಮುನಚ್ಚಿ ಅರಿಶಿನ ಕುಂಕುಮ ಇಟ್ಟಿರ್ತಾರೆ ಅದನ್ನು ಪೂಜೆ ಮಾಡಿ ಪೂಜೆ ಮಾಡಿಕೊಡ್ತಾರೆ ಅಂದರೆ ಮಗಳು ತಾಯಿ ಹೇಳ್ತಾಳೆ ಆ ತರಕಾರಿ ಇಲ್ಲ ಅಂತ ಗಲಾಟೆ ಮಾಡಬೇಡ ಸೀರೆ ಇಲ್ಲ ಅಂತ ಗಲಾಟೆ ಮಾಡಬೇಡ ಉಪ್ಪಿಲ್ಲ ಅಂತ ಗಲಾಟೆ ಮಾಡಬೇಡ ಮನೆಯಲ್ಲಿ ಮನೇಲಿ ಇವೆಲ್ಲ ಸಂಸಾರದ ಗುಟ್ಟು ಸಂಸಾರದ ಗುಟ್ಟು ಸಂಸಾರದ ಮೌಲ್ಯಗಳು ಅಲ್ಲಿ ಸುಖವಾಗಿರಬೇಕಾದರೆ ಇವೆಲ್ಲ ತಿಳ್ಕೋಬೇಕು ನೀನು ಅದನ್ನೇ ವಾಗಿ ನಾ ವಾಗಿ ನಡೆ ಮಗಳಿ ವರ್ಷ ವರ್ಷ ಕೊಡುವಂಥದ್ದು ಎಂತಹ ಸಂಪ್ರದಾಯ ನಮ್ಮಿದೆ ಯಾವ ಸಂಪ್ರದಾಯ ಇಲ್ಲಿ ಇಲ್ಲ ಈ ಸಂಪ್ರದಾಯ ಜಗತ್ತಿನ ಎಲ್ಲೂ ಈ ಥರ ಸಂಪ್ರದಾಯ ಇಲ್ಲ ಈ ಬಾಗಣ ಕೊಡುವಂಥದ್ದು ಸೀರೆ ಸೀರೆ ಕೊಡ್ತಾರೆ ವರ್ಷಕ್ಕೆ ಒಂದು ಕಣ ಅಂತಾರೆ ಸೀರೆ ಏನು ಯಾವುದು ಶೀಲವನ್ನು ಮುಚ್ಚುತ್ತದೆ ಯಾವುದು ಶೀಲವನ್ನು ಮುಚ್ಚುತ್ತದೆ ಅದನ್ನು ಸೀರೆ ಅಂತ ಕರೆದರು ಅದನ್ನು ಪತಿರ್ವತೆ ಎಂದು ಕರೆದರು ಭಾರತೀಯ ಸಂಸ್ಕೃತಿಯಲ್ಲಿ ಪತಿರ್ವತೆಗೆ ಮಹಾಶಕ್ತಿ ಇದೆ ಪರಮಾತ್ಮನೂ ಹೆದರ್ತಾನಂತೆ ಇಂತಹ ಶೀಲ ನಿಂದ ಅಂತ ಹೇಳಿ ತಾಯಿ ಸೀರೆಯನ್ನು ಕೊಡ್ತಕ್ಕಂಥ ಎಂಥ ಮೌಲ್ಯ ಇದೆ ಮೌಲ್ಯ ಇವತ್ತೆಲ್ಲ ಮರ್ಗೋಗ್ತಾ ಇದ್ದಾವೆ ಹಾಗಾಗಿ ರೋಗ ರುಜಿನಗಳು ನಮಗೆ ತಲ್ಲಣಕೊಂಡಿದ್ದಾವೆ ನೆನೆಸ್ತಾ ಇದ್ದಾವೆ ಇವೆಲ್ಲ ಬಂದು ಹುಷಾರಾಗಿರ್ರಿ ಹಾಳಾಗೋಗಿಬಿಡ್ತೀರಾ ಆ ವ್ರತ ಮಾಡ್ರಿ ಆಚರಣೆಗಳು ಸ್ವಚ್ಛತೆ ಅಂತ ಚೆನ್ನಾಗಿರ್ರಿ ಅಂತೇಳಿ ಆಗ್ತಾಯಿದೆ ಮನೆ ಒಳ ಕಡೆ ಹೇಳ್ತಾ ಇದ್ದಾರೆ ಒಳಗೆ ಈ ಕಾಯಿಲೆ ಬರೋದು ಯಾಕೆ ಮನುಷ್ಯನಿಗೆ ಕಷ್ಟ ಬರೋದು ಯಾಕೆ ಸುಖ ಬರೋದು ಯಾಕೆ ಕಷ್ಟ ಬಂದಾಗ ಅವನು ಎಚ್ಚರ ಮಾಡ್ತಾನೆ ಹುಷಾರಾಗಿರು ತಪ್ಪು ಮಾಡ್ತಾ ಇದೆಯಾ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಅಂತ ಹೇಳ್ತಾನೆ ಇನ್ನೊಂದು ಕಡೆ ಒಬ್ಬ ದೇವರು ಒಬ್ಬ ಮನುಷ್ಯನನ್ನು ಎಂಬತ್ನಾಲ್ಕು ಬಾರಿ ಮನುಷ್ಯನಾಗೇ ಹುಟ್ಟಿಸ್ತಾನಂತ ಅದನ್ನು ಹೇಳ್ತಾನೆ ಎಂಬತ್ನಾಲ್ಕು ಬಾರಿ ಒಬ್ಬನನ್ನು ಮನುಷ್ಯನಾಗೆ ಹುಟ್ಟಿಸ್ತಾನೆ ಲಕ್ಷ ಲಕ್ಷವಾಗಿರು ಎಂಬತ್ನಾಲ್ಕು ಲಕ್ಷ ಅಂದರೆ ಲಕ್ಷ ಅಂದರೆ ಎಚ್ಚರ ಮನುಷ್ಯ ಎಚ್ಚರವಾಗಿರು ಎಂಬತ್ನಾಲ್ಕಲ್ಲಿ ಹುಟ್ಟಿದ್ದೀನಿ ಮನುಷ್ಯನಾಗಿ ಎಲ್ಲೂ ತಿದ್ದಕೊಳ್ತಾ ಇಲ್ಲ ಎಲ್ಲಿ ಅರಿವು ಮಾಡ್ಕೊಳ್ತಾ ಇಲ್ಲ ನಿನ್ನ ಕೆಲಸ ನೀನು ಮಾಡ್ತಾ ಇದ್ದೀಯಾ ಅಂಥೇಳಿ ಲಕ್ಷವಾಗಿರು ಎಚ್ಚರವಾಗಿರು ಅಂಥೇಳಿ ಎಂಬತ್ನಾಲ್ಕು ಬಾರಿ ಹುಟ್ಟಿ ಅಲ್ಲಿ ತಿದ್ದೇ ಹೋದಾಗ ಮತ್ತೆ ಅವನಿಗೆ ಫಶು ಕೊಡ್ತಾನೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಹಾಗಾಗಿ ಈ ಇಪ್ಪತ್ತೊಂದು ಲಕ್ಷ ನೀರಿನಲ್ಲಿ ಇಪ್ಪತ್ತೊಂದು ಲಕ್ಷ ಭೂಮಿಯಲ್ಲಿ ಇಪ್ಪತ್ತೊಂದು ಲಕ್ಷ ಗಾಳಿಯಲ್ಲಿ ಇಪ್ಪತ್ತೊಂದು ಲಕ್ಷ ದೇಹದಲ್ಲಿ ಇವನಿಗೆ ಈ ಆತ್ಮ ಅನ್ನತಕ್ಕಂಥದ್ದು ಬರಬೇಕು ಎಷ್ಟು ಕೋಟಿ ವರ್ಷ ಆಯಿತು ನೀರಿನಲ್ಲಿ ಇಪ್ಪತ್ತೊಂದು ಲಕ್ಷ ಗಾಳಿ ಕ್ರಿಮಿಕೀಟಗಳು ಹೂಡಕ್ಕಾಗಲ್ಲ ಅಂಥ ಕ್ರಿಮಿಕೂಟಲ್ಲಿ ಬಂತು ಆತ್ಮ ಇದು ಭೂಮಿಯಲ್ಲಿ ಬಂತು ದೇಹದಲ್ಲಿ ಬಂತು ಏನಾಯ್ತು ರೀ ಕಾಯಿಲೆ ಅವನಿಗೆ ಕ್ಯಾನ್ಸರ್ ಆಗಿತ್ತು ಕೊಯ್ದರೆ ಆ ಹುಳುವೆಲ್ಲ ಮನುಮನವಂತಾಯಿತು ಅಂತ ಅಂತ ಡಾಕ್ಟರ್ ಕೇಳಿದ್ರೆ ಹೇಳ್ತಾರೆ ಏನಂತ ಇಲ್ಲಿ ಕೂತಾರೆ ಡಾಕ್ಟ್ರ್ ತಲೆನೋವು